ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅನ್ಕೊತೀನಿ ರೀ. ನೋಡಿ, ಸ್ಕೂಲಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು ವಿಡಿಯೋ ಮಾಡೋದು. ಪ್ಲೇ ಬಿಟ್ಟಿದ್ದೆ ಆಫ್ಟರ್ ಲಂಚ್. ಅಂದರೆ ಸ್ಪೋರ್ಟ್ಸ್ ವೀಕ್ ನಡೆದೈತಲ್ರಿ ಈಗ, ಸ್ವಲ್ಪ ಮಕ್ಕಳು ಪ್ಲೇ ಆಡಲಿ, ಎಜುಕೇಷನ್ ಜೊತೆ ಫಿಸಿಕಲ್ ಎಜುಕೇಷನು ಆಗಬೇಕಲ್ಲ ಮಕ್ಕಳಿಗೆ. ಹಾಗಾಗಿ ಪ್ರತಿಯೊಂದು ಸ್ಕೂಲ್ನಾಗೂ ಇದ್ದೇ ಇರುತ್ತದು. ಈ ವೀಕ್ ಫುಲ್ ಸ್ಪೋರ್ಟ್ಸ್ ವೀಕ್ ಅಂತ ಮಾಡ್ತಾಯಿದ್ದೀವಿ. ಅಂದ್ರೆ ಸ್ಪೋರ್ಟ್ಸ್ ಮಾಡಿಸ್ತೀವಿ ಫ್ರೆಂಡ್ಸ್ ಮಕ್ಕಳಿಗೆ. ಎಷ್ಟು ಖುಷಿ ಖುಷಿ ಖುಷಿಯಿಂದ ಆಡ್ಲಿಕತ್ತಾರೆ. ಬರೀ ಓದೋದೇ ಮಾಡಂತಂದ್ರೆ ಮಕ್ಕಳಿಗೂ ಬೇಜಾರು, ಹೋಮ್ವರ್ಕ್ ಬರೀ, ಕ್ಲಾಸ್ ವರ್ಕ್ ಬರೀ, ಫೇರ್ ವರ್ಕ್ ಬರೀ ಅಂಥೇಳಿ. ಅದೇ ಯಾವಾಗಾರೆ ಒಂದು ಸರ್ತಿ ಈ ಥರ ಪಿ ಬಿಟ್ರೆ, ಡೈಲಿ ಒಂದು ಕ್ಲಾಸಿಗೆ ನಾವು ಈ ಥರ ಪಿ ಬಿಟ್ಕೊಂತ ಹೋದ್ವಿ ಅಂತಂದ್ರೆ, ಪಿ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಎಜುಕೇಷನ್ ಅಂತ ಆಗುತ್ತಲ್ರಿ.
ಮಿಸ್ರಿ ಬಾಯ್ಸಿಂದ ಎಷ್ಟ ತಕೋರಿ ಅಲ್ಲಿ ನೋಡ್ರಿ ಎಲ್ಲಾರು. ನೋಡ್ರಿ ಅವ್ರ ತಕೋರಿ ಸಾಕ್ರಿ ವಿಡಿಯೋ ಮಾಡಿದ್ರಿ.
ನೋಡ್ರಿ ಇಲ್ಲಿ ಬಾಯ್ಸ್ ಹೆಂಗೆ ಆಡಾಕತ್ತಾರ, ಈ ಕಡೆ ಗರ್ಲ್ಸು. ನಾನು ವಿಡಿಯೋ ಮಾಡಾಕತ್ತೀನಿ ಅಂತ ಗೊತ್ತಾದ ತಕ್ಷಣ ಓಡಿ ಓಡಿ ಬಂದು ಹಾಯ್ ಹಾಯ್ ಮಾಡಾಕತ್ತಿದ್ರು ಮಕ್ಕಳು.
ಕೊಡ್ರಿ, ನಾ ಎಲ್ಲ ತಕಿನ್ ಮಾಡ್ತೇನೆ.
ಕೆಲವೊಬ್ರು ನಂಗೆ ಮಾಡಬೇಡ್ರಿ, ನಿನ್ಗೆ ಮಾಡಬೇಡ್ರಿ ವಿಡಿಯೋ ಅನ್ನಕತ್ತಿದ್ರು. ಈ ಕಡೆ ಗರ್ಲ್ಸ್ ಇದ್ರೆ ಆಟಿಕೆ ಸಾಮಾನು ಆಡಾಕತ್ತಿದ್ರಿ ಮಕ್ಳು. ಅವ್ರಿಗೇನು ಭಯ, ಮತ್ತೆಲ್ಲಿ ವಾಟ್ಸಪ್ಪಿಗೆ ಹಾಕ್ತಾರೋ ಮಿಸ್, ನಾವು ಓದೋದು ಬರೆಯೋದು ಬಿಟ್ಟು ಬರೀ ಆಡ್ಕೊತ ಕುಂತೀವಲ್ಲ ಸ್ಕೂಲ್ನಾಗ ಅಂಥೇಳಿ, ಮತ್ತು ಅಮ್ಮ ಅಪ್ಪ ಬೈತಾರೇನೋ ಅಂತ ಭಯ. ಅದಕ್ಕೆ ಅನ್ನಕತ್ತಿದ್ರು ವಾಟ್ಸಪ್ಪಿಗೆ ಹಾಕಬೇಡ್ರಿ ಮ್ಯಾಮ್, ವಾಟ್ಸಪ್ ಗ್ರೂಪಿಗೆ ಹಾಕಬೇಡ್ರಿ ನೀವು ಅಂಥೇಳಿ. ನೋಡಿರಿ, ಈ ಥರ ಗ್ರೂಪ್ ಮಾಡ್ಕೊಂಡಿವಿ. ಇನ್ನೂ ಗ್ರೂಪ್ ಮಾಡಿಲ್ಲ, ಮಾಡಬೇಕು. ಮಾಡಿಂದ ಬೇರೆ ಬೇರೆ ಪ್ಲೇ ಎಲ್ಲ ಆಡಿಸ್ಬೇಕು ಮಕ್ಕಳಿಗೆ. ಆಡಿಸಿ ಅವರಿಗೆ ಇದು ಹಾಕಿ ಕಾಂಪಿಟೇಷನ್ ಮಾಡಿಸಿ ಆಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರ್ತೈತ್ರಿ. ನೆಕ್ಸ್ಟ್ ನನಗೆ ಚೇರ್ ಒಂದು ತಂದು ಕೊಟ್ಟರು ಮಕ್ಕಳು. ನಾನು ಹಂಗೆ ಸುಮ್ಮನೆ ನಿಂತಿದ್ದೆ. ಎಷ್ಟು ಪ್ರೀತಿ ಅಂತಂದ್ರೆ ಮಕ್ಕಳಿಗೆ ಟೀಚರ್ಸ್ ಅಂತಂದ್ರೆ, ಯಾಕೆ ನಿಂದಿರ್ತೀರಿ ಮಿಸ್, ನೀವು ಕುಂದ್ರಿ ಅಂತೇಳಿ ಚೇರ್ ತಂದು ಕೊಟ್ಟರು ನನಗೆ ಹುಡುಗರು. ಖುಷಿ ಅನ್ಸುತ್ತೆ ಮಕ್ಕಳ ಪ್ರೀತಿ ನೋಡಿ. ಇರೋದೆಲ್ಲ ದುಃಖ ಮರ್ತು ಹೋಗ್ತೀವಿ ನಾವು ಮಕ್ಕಳ ಪ್ರೀತಿ, ಅವ್ರ ಕಾಳಜಿ ನೋಡಿ. ನೋಡಿ ಎಷ್ಟು ಚಂದ ಆಡಾಕತ್ತಾರ. ನಾವು ನಂದು ಇದು ನೆನಪಾಗ್ಬಿಡುತ್ತೆ ನಮ್ಗೆ. ಬಾಲ್ಯ ಅಂತೀವಲ್ರಿ, ಅದು ಅತ್ಯಮೂಲ್ಯ ಕ್ಷಣ ಅದು ಬಾಲ್ಯ ಅನ್ನೋದು. ಮತ್ತೆ ಬರಲಾರ್ದಂಥ ಜೀವನ ಅದು ಬಾಲ್ಯದ ಜೀವನ. ಏನು ಕಪಟ ಇರಂಗಿಲ್ಲ, ಕಲ್ಮಶ ಇರಂಗಿಲ್ಲ, ಸೇಡು ದ್ವೇಷ ಅಸೂಯೆ ಅನ್ನೋದೇ ಇರಂಗಿಲ್ಲ, ಹೊಟ್ಟೆ ಕಿಚ್ಚು ಅನ್ನೋದೇ ಇರಂಗಿಲ್ಲ. ಅಂಥ ಜೀವನ ಅದು ಬಾಲ್ಯದ ಜೀವನ. ಈ ಕ್ಷಣದಲ್ಲಿ ಆಗಿರೋದು ಮತ್ತೊಂದು ಕ್ಷಣದಲ್ಲಿ ಮರ್ತು ಹೋಗುವಂಥ ಜೀವನ ಅಂದ್ರೆ ಬಾಲ್ಯ. ಮತ್ತೆ ಬರಲಾರ್ದಂಥ ಜೀವನನೇ ಅದು ಹೇಳ್ಬೇಕಂತಂದ್ರೆ. ಅದಕ್ಕೆ ಯಾವಾಗಲೂ ಬಾಲ್ಯನ ಸರಿಯಾಗಿ ಎಂಜಾಯ್ ಮಾಡ್ಬೇಕಂತಾರೆ ನೋಡ್ರಿ.
ಮಿಸ್ತ್ರಿ ನಮ್ದೊಂದ್ ತಕೋರಿ. ಹಾಯ್ ಅಲ್ಲ, ನಮಸ್ಕಾರ ರೀ, ಊಟ ರೀ.
ಆ ಟೈಮ್ನಾಗ ನಾವು ಮಕ್ಕಳ ಮನಸ್ಸೊಳಗೆ ಏನೂ ಕೆಟ್ಟದ್ದನ್ನು ತುಂಬಲಿಕ್ಕೆ ಹೋಗಬಾರ್ದು ಒಟ್ಟು. ಅವ್ರು ಯಾರ ಜೊತೆ ಆಡ್ತಾರ, ಯಾರ ಜೊತೆ ಬೆರೀತಾರ, ಬೇರೆ ಬಿಟ್ಬಿಡ್ಬೇಕು. ಅಂದ್ರೆ ಒಳ್ಳೆಯವ್ರ ಜೊತೆ ನಾವು ಲಕ್ಷ ಇಡ್ಬೇಕು ಅವ್ರ ಮೇಲೆ. ಹಂಗಂತೇಳಿ ಕೆಟ್ಟವ್ರ ಸಂಘ ಮಾಡ್ಲಿಕ್ಕೆ ಬಿಡಬಾರ್ದು ಮಕ್ಕಳಿಗೆ. ನೋಡ್ರಿ ಎಷ್ಟು ಚಂದ ಆಡಾಕತ್ತಾರ. ಈ ಕಡೆಲ್ಲ ಬಾಯ್ಸ್ ಆಡಾಕತ್ತಾರ. ಆಗಲೇ ಮತ್ತೆ ಟೈಮ್ ಆಗ್ಲಿಕ್ಕೆ ಬಂತು ಅಂಥೇಳಿ ಒಂದು ವ್ಯಾನ್ ಒಂದು ಟ್ರಿಪ್ ಹೋಗ್ಬೇಕಂಥೇಳಿ ರೆಡಿಯಾಗಿ ನಿಂತಿತ್ತು.
ಕಣ್ಣಿಗೆ ಮಿಸ್ರಿ. ಬಿಸ್ಲಿಗೆ ಕಾಣಂಗಿಲ್ಲ ಅದು.
ನೆಕ್ಸ್ಟು ಮಾಡ್ಕೊಂಡಿದ್ವಿ ನಾವು ಟೀಚರ್ಸ್ ಎಲ್ಲ ಕುತ್ಕೊಂಡು.
ತೋರಿಸ್ರಿ ಚಂದಾಗ್ರಿ ತಳಗಿಳಿಸಿದ್ರೆ
ಅವ್ರಿಗೆ ಕಬಡ್ಡಿ ಪ್ರಾಕ್ಟೀಸ್ ಮಾಡಿಸಿದ್ದೀವಿ ರೀ ಮಕ್ಕಳಿಗೆ. ಸೊ ಸ್ವಲ್ಪ ಮಳೆ ಬರಾಕತ್ತಿತ್ತು.
ಸರಿ ಬಿಡು.
ವೆದರ್ ನೋಡ್ರಿ ಹಿಂಗೆ ಅದ, ಒಂದು ವಾರ ಆಯಿತು. ಫುಲ್ ಮೋಡ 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 ತಂಪಿತ್ತು ನೋಡ್ರಿ. ಎಷ್ಟು ಚಂದ ಕಬಡ್ಡಿ ಆಡಕತ್ತಾರ ಮಕ್ಳು. ಫಿಫ್ತ್ ಮತ್ತು ಫೋರ್ತ್ ಕ್ಲಾಸಿನ ಮಕ್ಳು ಕಬಡ್ಡಿ ಆಡಕತ್ತಿದ್ರು. ನಾನು ವಿಡಿಯೋ ಮಾಡಕತ್ತಿದ್ದೆ, ನಗ್ತಾ ಇದ್ದೆ ರೀ. ಬರೀ ಮೇಡಮ್ ಬರೀ ವಿಡಿಯೋ ಮಾಡೋದೇ ಆಯಿತು ಮೇಡಮ್ದು ಅಂತೇಳಿ. ನೋಡ್ರಿ ಎಷ್ಟು ಚಂದ ಆಡಕತ್ತಾರ ನೋಡಿ, ಎಂಜಾಯ್ ಮಾಡಿ ನೋಡ್ರಿ. ವೆದರ್ ಎಷ್ಟು ಚೆನ್ನಾಗದ ಅಂತಂದ್ರೆ ಮಕ್ಳು ಕೆಳಗೆ ಕುಂತ ಇವು ಚಿಯರ್ ಅಪ್ ಮಾಡಕತ್ತಿದ್ರು ಬೇರೆ ಕ್ಲಾಸಿನ ಮಕ್ಕಳು ಬಾಯ್ಸ್ ಕಬಡ್ಡಿ ಆಡೋ ಬಾಯ್ಸಿಗೆ. ಅವರು ಕಬಡ್ಡಿ ಆಡೋ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, ನಾವು ನೋಡಿ ಎಂಜಾಯ್ ಮಾಡ್ತಾ ಇದ್ವಿ. ಅವ್ರು ಕೆಲವೊಬ್ರು ಕಬಡ್ಡಿ ಕಬಡ್ಡಿ ಅನ್ನಕತ್ತಿದ್ದೇ ಇಲ್ಲ. ಒಂದ್ಸಲ ಕಬಡ್ಡಿ ಅನ್ನೋದು ಜಿಗಿಯೋದು, ಒಂದ್ಸಲ ಕಬಡ್ಡಿ ಅನ್ನೋದು ಜಿಗಿಯೋದು ಮಾಡ್ಸಿ ಹಂಗಾಗಿ ಜೋರಾಗಿ ನಗು ಬರಾಕತ್ತಿತ್ತು ನಮ್ಗೆ. ಸೊ ನಗ್ತಾ ಇದ್ವಿ ನಾವು, ಎಂಜಾಯ್ ಮಾಡ್ತಾ ಇದ್ವಿ ನಾವು. ದಿನಕ್ಕೆ ಒಂದ್ಸಲ ಆದರೂ ಮನಸ್ಫೂರ್ತಿಯಾಗಿ ನಗಬೇಕಂತ, ನಮ್ಮ ಹಾರ್ಟ್ ಹೆಲ್ತ್ ಚೆನ್ನಾಗಿರುತ್ತಂತ ಫ್ರೆಂಡ್ಸ್. ಯಾರಿಗಿರಂಗಿಲ್ಲ ದುಃಖ, ಆಮೇಲೆ ಸಂಕಟ, ಟೆನ್ಷನ್ಸ್ ಎಲ್ಲರಿಗೂ ಇದ್ದೇ ಇರ್ತೈತಿ. ಅದು ಅದ್ರೊಳಗೆ ನಾವು ಒಂದು ಟೈಮ್ ತೊಗೊಂಡು ಒಂದು ಸ್ವಲ್ಪ ಮನ್ಸಿಗೆ ಖುಷಿ ಆಗೋ ಥರ ನಗಬೇಕು, ಮನಸ್ಸು ಬಿಚ್ಚಿ ನಗಬೇಕಂತ ಹೇಳ್ತಾರೆ. ನಕ್ಕರೆ ಎಲ್ಲ ದುಃಖ ಮರಿತೀವಂತ ಹೇಳಿ. ಇಷ್ಟ ಆಯ್ತು ರೀ. ನೆಕ್ಸ್ಟ್ ಸ್ಕೂಲ್ ಬಿಡೋ ಟೈಮ್ ಆಯ್ತು. ಎಲ್ಲರೂ ಬಾಯ್ ಹಾಕ್ಕೊಂಡು ಮನೆಗೆ ಹೋಗೋಣ ಅಂದಾಗ ಬಾಯ್ ಮಿಸ್ ಅಂತ ಹೇಳೋದ್ರಲ್ಲ, ಅದಂತೂ ನೋಡ್ಲೇಬೇಕು ನೀವು.
ನೆಟ್ ಪ್ರಾಕ್ಟೀಸ್ ಮಾಡಾಕತ್ತಾನ್ರಿ ಅವ, ನೆಟ್ ಪ್ರಾಕ್ಟೀಸ್.
ಎಷ್ಟು ಚೆನ್ನಾಗಿ ಮಾಡ್ಯಾರಂದ್ರೆ ಮಕ್ಕಳು. ಕ್ಯಾಮ್ರಾಕ್ಕೆ ಬಂದು ನಾನು ಏನು ಎಲ್ಲರೂ ಶೇಕ್ ಹ್ಯಾಂಡ್ ಕೊಟ್ಟು ಹೋಗ್ತಾರೆ ಡೈಲಿ ನಮಗೆ. ಅದು ಚಂದ ಅನಿಸ್ತೈತಿ. ಅವಕ್ಕೆ ಅದು ಗ್ರೂಪ್ ಮಾಡಿ ಆಡ್ಸೋದ್ರೊಳಗೆ ಲೇಟ್ ಆಯ್ತಲ್ರಿ, ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಅಷ್ಟೇ ಆಡಿಸ್ದಂಗೆ ಆಯ್ತು ಪ್ರಾಕ್ಟೀಸಿಗೆ. ನೆಕ್ಸ್ಟ್ ಮತ್ತು ನೆಕ್ಸ್ಟ್ ಡೇನೂ ಆಡಿಸಿದ್ವಿ, ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇದು ಫ್ರೈಡೇದ್ದು ಇದು ವಿಡಿಯೋ ಫ್ರೆಂಡ್ಸ್. ಇದು ಫ್ರೈಡೇ ಮಾಡಿಸಿದ್ವಿ ನಾವು, ಪ್ಲೇ ಮಾಡಿಸಿದ್ವಿ ಮಕ್ಳಿಗೆ, ಅಂದ್ರೆ ಗೇಮ್ ಪ್ರಾಕ್ಟೀಸ್ ಮಾಡಿಸಿದ್ವಿ. ನೆಕ್ಸ್ಟು ಸ್ಪೋರ್ಟ್ಸ್ ಡೇ ಐತೆ ನಮ್ಮದು, ಅದ್ರದ್ದು ವಿಡಿಯೋ ಮಾಡಿ ಹಾಕ್ತೀನಿ. ಚೆನ್ನಾಗಿ ನೋಡಿ ಮಕ್ಳು ಎಷ್ಟು ಚಂದ ಕುಂತಾವೆ. ಕ್ಲಾಪ್ಸ್ ಹಾಕೋದು, ಎಂಜಾಯ್ ಹೇ ಅನ್ನೋದು, ಚಿಯರ್ ಅಪ್ ಮಾಡೋದು ನೀವು ಮಾಡಿರಬೇಕು ನಿಮ್ದು ಚೈಲ್ಡ್ಹುಡ್ ಒಳಗೆ. ಆಮೇಲೆ ಸ್ವಲ್ಪ ಹೊತ್ತು ಮತ್ತೆ ಇನ್ನು ಪ್ರಾಕ್ಟೀಸ್ ಮಾಡೋದು ಮುಗೀತಲ್ಲ, ಇನ್ನೂ ಸ್ವಲ್ಪ ಹೊತ್ತು ಆಡಿದ್ರೆ ಆಯ್ತು ಅಂಥೇಳಿ ಗರ್ಲ್ಸ್ ಎಲ್ಲನೂ ಆಡಾಕತ್ತಿದ್ರು. ಇದು ಆ ಕಡೆ ಆಟ್ಗಿ ಆಡೋ ಸಾಮಾನ ಬಾಯ್ಸ್ ಎಲ್ಲ ಆ ಕಡೆ ಆಡಾಕತ್ತಿದ್ರು. ಅಷ್ಟೊತ್ತಿಗೆ ಸ್ಕೂಲ್ ಬೆಲ್ ಆಯ್ತು, ಎಲ್ಲರೂ ಆಚೆ ಬಂದರು. ಬ್ಯಾಗ್ ತೊಗೊಂಡು ಬರಾಕತ್ತಾರ ನೋಡ್ರಿ ಎಲ್ಲರೂ, ಹೇ ಹೇ ಅನ್ಕೊಂತ. ಮನೆಗೆ ಯಾವಾಗ ಹೋಗ್ತೀವಿ ಅಂತ ಕಾಯ್ತಿರ್ತಾರೆ ಮಕ್ಳು. ಹೋಗಿ ಮನೆಯೊಳಗೆ ಹೋಗಿ ಬ್ಯಾಗ್ ಒಗದು ಮತ್ತೆ ಅಲ್ಲಿನೂ ಆಟನೇ ಆಡಬೇಕಲ್ಲ, ಮನೆಗೆ ಹೋಗಿಂದನೂ ಆಟನೇ ಆಡಬೇಕಲ್ಲ ಫ್ರೆಂಡ್ಸ್. ಮತ್ತು ಸ್ವಲ್ಪ ಹೊತ್ತು ಹೋಮ್ವರ್ಕ್ ಬರೆಯೋದಿರ್ತೈತಿ, ಹೋಮ್ವರ್ಕ್ ಬರೆದು ಸಿಟಿ ಒಳಗಿನ ಮಕ್ಳು ಏನು ಮಾಡ್ತಾರೆ, ಮತ್ತು ನೆಕ್ಸ್ಟ್ ಕ್ಲಾಸಸ್ ಏನಾದರೂ ಹಚ್ಚಿರ್ತಾರೆ, ಡ್ಯಾನ್ಸ್ ಅಬ್ಯಾಕಸ್, ವೇದಿಕ್ ಮ್ಯಾಥ್ಸ್ ಎಲ್ಲ ಬಂದಾವಲ್ಲ ಈಗ. ಈಗಿನ ಮಕ್ಕಳು ಖಾಲಿ ಇರೋದು ಕಡಿಮೆ. ಬಟ್ ಇವು ವಿಲೇಜ್ ಮಕ್ಳು ಇರ್ತಾರಲ್ಲ, ಅವ್ರು ಎಂಜಾಯ್ ಮಾಡ್ತಾರೆ life. Actually village life is the best life. ಅಷ್ಟು ವಿಲೇಜ್ ಮಕ್ಕಳು, ವಿಲೇಜ್ ಜನ ಅಷ್ಟು ಎಂಜಾಯ್ ಮಾಡಿದಷ್ಟು ಲೈಫ್ನ ಈ ಸಿಟಿ ಮಕ್ಕಳು, ಸಿಟಿ ಜನ ಮಾಡೋಕ್ಕಾಗಂಗಿಲ್ಲ. ಅಲ್ಲಿ ಬರೀ ಹರಿಬರಿ ಹರಿಬರಿ, ಮಾಡಬೇಕು ಮಾಡಬೇಕು ಮಾಡಬೇಕು, ಹೋಗಬೇಕು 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 ಅಷ್ಟೇ, ಮತ್ತೊಂದು ಏನಿರಲ್ಲ ಲೈಫಲ್ಲಿ. ಬಟ್ ವಿಲೇಜಲ್ಲಿ ಏನಿರುತ್ತೆ, ಕಾಮಾಗಿರುತ್ತೆ, ಆಮೇಲೆ ಸೈಲೆಂಟಾಗಿರುತ್ತೆ, ಮೈಂಡು ಫ್ರೀ ಆಗಿರುತ್ತೆ. ನೋಡಿರಿ, ಮನೆಗೆ ಬಂದೆ ಇವಾಗ. ಮನೆಗೆ ಎಂಟ್ರ್ ಆಗ್ತಾಯಿದ್ದೀನಿ ನೋಡಿರಿ. ಡೋರ್ ತೆಗೆದು ಎಲ್ಲರೂ ಇನ್ನೂ ಮಲ್ಕೊಂಡಿದ್ರು. ಸ್ವಲ್ಪ ಬೇಗನೆ ಬಂದೆ ಇವತ್ತು. ವ್ಯಾನು ಬೇಗ ಬಂತಲ್ಲ, ಹಾಗಾಗಿ ಒಂದೊಂದು ಡೇ, ಕೆಲವೊಂದು ದಿವಸ ಬೇಗ ಬರೋದಾಗುತ್ತೆ. ನನ್ನ ಮಗಳು ಇನ್ನೂ ಬಂದಿದ್ದಿಲ್ಲ ಸ್ಕೂಲಿಂದ. ಆಮೇಲೆ ಫ್ರೆಶ್ ಆಗಿ ಆಮೇಲೆ ಮಾಡಿದ್ದಿದ್ದು. ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಆಕಿ. ಸ್ಕೂಲ್ ಒಳಗೆ ಅಭಿನಯ ಗೀತೆ ಮಾಡ್ಯಾಳ, ಅದನ್ನು ಹೇಳ್ತಾ ಇದ್ಲು. ಅಭಿನಯ ಗೀತೆ ಮಾಡಿನಮ್ಮ ನಾನು ಪ್ರತಿಭಾ ಕಾರಂಜಿಗೆ ಸೆಲೆಕ್ಷನಿಗೆ ಅಂಥೇಳಿ, ಪುಣ್ಯಕೋಟಿ ಸಾಂಗ್ ಅದು. ಅದನ್ನು ವಿಡಿಯೋ ಮಾಡಿ ಬಿಡ್ತೀನಿ ಫ್ರೆಂಡ್ಸ್, ಮಾಡಬೇಕಾಗಿದೆ ಅದೊಂದು ವಿಡಿಯೋ. ಇಷ್ಟು ತಲೆ ಎಲ್ಲ ಬಾಚ್ಕೊಂಡು ಭಾಳ ಹುರ್ರಾಗ್ಬಿಟ್ಟಿದ್ದು ಕೂದಲ. ನೋಡಿ, ನನ್ನ ಮಗ, ನಾನು ಫಸ್ಟೇ ಕಳಿಸಿದ್ದೆ ಅವನ್ನ. ಅವ್ರ ಫ್ರೆಂಡ್ಸ್ ಜೊತೆ ಬಂದುಬಿಡ್ತಾನೆ ಮನೆಗೆ. ಮನೆ ಹತ್ರನೇ ಆಗತ್ತಲ್ಲ ಸ್ಕೂಲು. ಸೀನಿಯರ್ ಕ್ಲಾಸಿನ ಮಕ್ಳು ಅದಾವ, ಅವ್ರು ಕರ್ಕೊಂಡು ಹೋಗ್ಬಿಡ್ತೀವಿ ಮಿಸ್ ನಿಮ್ಮ ಮನೆಗೆ ಅಂತ ಹೇಳಿ ಕರ್ಕೊಂಡ್ಬಂದು ಬಿಟ್ಬಿಡ್ತಾರಲ್ಲ. ಹಾಗಾಗಿ ಮತ್ತು ವಿಲೇಜ್ ಒಳಗೆ ಇನ್ನೂ ಒಂದು ಏನಂದ್ರೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾರೆ, ನಾವು ಮಾಡ್ತೀವಿ ಅಂಥೇಳಿ. ಸಿಟಿ ಒಳಗೆ ಹಾಗಲ್ಲ, ಆಜು ಪಕ್ಕದ ಮನೆಯವ್ರು ಇದ್ರೂ ನಾವ್ಯಾಕೆ, ನಮ್ಗೆ ಎದಕ್ಕೆ ಬೇಕು ಉಸಾಬರಿ ಅಂತಾರೆ. ವಿಲೇಜ್ ಒಳಗೆ ಹಾಗಿಲ್ಲ, ಹೆಲ್ಪ್ ಮಾಡ್ತಾರೆ. ಸೊ ಏನೇ ಆದ್ರೂ ಒಬ್ರಿಗೊಬ್ರು ಕೇಳ್ತಾರೆ ಸುಖ ದುಃಖ ಎಲ್ಲ. ನೋಡಿ, ಒಂದು ಸ್ವಲ್ಪ ಬಟ್ಟೆನೂ ಇತ್ತು, ಬಟ್ಟೆ ಎಲ್ಲ ಮಡಚಾದ್ಮೇಲೆ ಬೆಳಗ್ಗೆ ಹಾಗೆ ಇಟ್ಟು ಹೋಗೋದಾಗತ್ತೆ. ಎಷ್ಟು ಬೇಕಷ್ಟೇ ಮಾಡಿಕೊಂಡು ಕೆಲಸನ ಮಿಕ್ಕಿದ್ದೆಲ್ಲ ಮತ್ತು ಸಾಯಂಕಾಲ ಬಂದು ಮಾಡೋದು ಇದ್ದೇ ಇರುತ್ತಲ್ಲ. ಇದು ನೋಡಿ, ನನ್ನ ಮಗಳು ಸ್ಕೂಲಲ್ಲಿ ಪ್ರಾಜೆಕ್ಟ್ ವರ್ಕ್ ಇತ್ತಂತ ಟೇಬಲ್ ಕ್ಲಾಕ್ ಮಾಡಿದಾಳೆ, ಮಸ್ತಾಗೈತಿ. ಅದು ದೊಡ್ಡದೊಂದು ಮಾಡಿದ್ಲು ವಾಲ್ ಕ್ಲಾಕ್ ಒಂದು, ಇದು ಒಂದು ಎಕ್ಸ್ಟ್ರಾ ಒಂದು ಮಾಡಿದ್ರೆ ಆತಂಥೇಳಿ ಮಾಡಿದ್ಲು. ನನ್ನ ಮಗನೂ ಕೆಲಸ ಮಾಡ್ತಾನೆ ಮನೀದು, ಒಂದೊಂದು ಬಟ್ಟೆ ಎತ್ತಿಡೋದು, ಆಮೇಲೆ ಪಾತ್ರೆ ಡಬ್ಬ ಹಾಕೋದು. ನೋಡ್ರಿ, ಆ ಟಾವೆಲ್ ಸಂಬಂಧ ಜಗಳ ಮಾಡಾಕತ್ತಾರೆ ಇಬ್ರು. ಇವ ಹೊಡಿಯುವುದಂತ, ಆಕಿ ಹೊಳ್ಳಿ ಹೊಡಿಯುವುದಂತ. ಆಮೇಲೆ ಜೋರೇ ಆಯ್ತದ ಸಾವ್ಕಾಸ. ಆಕಿ ಓದ್ಕೋತ ಕೂತಿರ್ತಾಳ, ಇವಂದು ಜಗಳ ಭಾಳ ಆಕಿ ಜೊತೆ. ಆಟ ಆಡೋದು, ಜಗಳ ಅಂದ್ರೊಳಗೇನೆ ಆಟ ಇರುತ್ತೆ ಅವ್ರದ್ದು. ಹಾಗಾಗಿ ನೋಡೋಕೆ ಚಂದ ಅನ್ನಿಸ್ತದೆ ಇಬ್ರದ್ದು. ಟಾಮ್ ಆ್ಯಂಡ್ ಜೆರ್ರಿ ಥರ ಇದನ್ನೇ ಇಬ್ಬರು ಅವರು. ಅದು ದೊಡ್ಡದೊಂದು ಟಾಮ, ಇದು ಚಿಕ್ಕದೊಂದು Jerry. Okay friends, bye. Video like ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್. ವಿಡಿಯೋ ಮುಗಿಸ್ತಾ.